ಬೇಲದ ಹಣ್ಣು ಹಣ್ಣಾಗಿದೆ ಅಂತ ತಿಳಿಯೋದು ಹೇಗೆ? ಬಾಳೆಹಣ್ಣು ಬಣ್ಣ ತಿರುಗತ್ತೆ. ಈ ಸೀಬೆ ಹಣ್ಣು ಕೂಡ ಕಾಯಿದ್ದಾಗ ಹಸಿರು ಬಣ್ಣ ಇರುತ್ತೆ, ಹಣ್ಣಾದಾಗ ಒಂಚೂರು ಮಾಗತ್ತೆ, ಮಾಗ್ತಿದ್ದ ಹಾಗೆ ಯೆಲ್ಲೋ ಕಲರ್ ಬರುತ್ತೆ. ಇನ್ನು ಹಲಸಿನ ಹಣ್ಣು, ಪಪ್ಪಾಯ ಇದೆಲ್ಲ ಸಿಕ್ಕಾಪಟ್ಟೆ ಘಮ. ಮನೆಯಲ್ಲಿ ಹಲಸಿನ ಹಣ್ಣು ಇದೆ ಅಂದ್ರೆ ಒಂದ್ 4 ಮನೆಗೆ ಗೊತ್ತಾಗತ್ತೆ ಇವ್ರ ಮನೇಲಿ ಹಲಸಿದೆ ಅಂತ, ಅಷ್ಟು ಚೆನ್ನಾಗಿರುತ್ತೆ. ಆದ್ರೆ ಈ ಬೇಲದ ಹಣ್ಣಿನ ಸಿಪ್ಪೆ ಎಷ್ಟು ಗಟ್ಟಿ ಇರುತ್ತೆ ಅಂದ್ರೆ ಒಳಗಡೆ ಹಣ್ಣಾಗಿರೋದು ಹೊರಗಡೆ ವಾಸನೆಯಿಂದ ಗೊತ್ತಾಗಲ್ಲ. ಸೊ ನಾವು ಬೇಲ ಉಪಯೋಗಿಸೋದು ಹೇಗೆ ಅಂದ್ರೆ, ಇದು ಹುಳಿ ಹುಳಿಯಾಗಿ ಸಿಹಿ ಸಿಹಿಯಾಗಿ ಇರುತ್ತೆ, ಪಿತ್ತಕ್ಕೆ ತುಂಬಾ ಒಳ್ಳೇದು. ಪಾನಕ ಮಾಡೋದಂತೂ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ. ಇದು ಹಣ್ಣಾಗಿದೆಯಾ ಇಲ್ವಾ ಅಂತ ಗೊತ್ತಾಗೋದು ಹೇಗೆ? ತುಂಬಾ ಸಿಂಪಲ್. ಬೇಲದ ಹಣ್ಣನ್ನ ಮೇಲಿಂದ ಕೆಳಗಡೆ ಬಿಟ್ರೆ ಚೆಂಡಿನ ತರ ಪುಟ್ಟಿದರೆ, ರಿಬೌಂಡ್ ಆಗಿ ಬಂದ್ರೆ ಹಣ್ಣು ಆಗಿಲ್ಲ. ಒಂದ್ ವೇಳೆ ಮೇಲಿಂದ ಕೆಳಗಡೆ ಬಿಟ್ಟಾಗ ಫಟ್ ಅಂತ ಅಲ್ಲೇ ಕೂತ್ಕೊಳ್ಳುತ್ತೆ ಅಂದ್ರೆ ಅದು ಹಣ್ಣಾಗಿದೆ ಅಂತ ಅರ್ಥ. ಇಷ್ಟೇ. ಪುಟಿದೆದ್ರೆ ಹಣ್ಣಾಗಿಲ್ಲ, ಇಲ್ಲ ಅಲ್ಲೇ ಕೂತ್ಕೊಳ್ತು ಅಂದ್ರೆ ಹಣ್ಣಾಗಿದೆ. ಇದಕ್ಕೆ ಇನ್ನೂ ಒಂದು ವಿಧಾನ ಏನಿದೆ ಅಂದ್ರೆ, ಭಾರ ಇರುತ್ತಲ್ಲ, ಚೆನ್ನಾಗಿ ತೂಕ ಭಾರ, ಅದು ಆಬ್ವಿಯಸ್ಲಿ ಹಣ್ಣಾಗಿದೆ ಅಂತ ಅರ್ಥ. ಎಷ್ಟೋ ಸಾರ್ತಿ ಈ ಬೇಲದ ಹಣ್ಣೆಲ್ಲ ಇದು ಬೇಸಿಗೆಯ ಬೆಳೆ ಅಲ್ವಾ, ಇನ್ನೇನು ಈ ಸೀಸನ್ನಲ್ಲಿ ಶಿವರಾತ್ರಿ ಟೈಮಲ್ಲೆಲ್ಲ ಬೇಲ ತುಂಬಾನೇ ಸಿಗುತ್ತೆ. ಈ ಟೈಮಲ್ಲಿ ರಸ್ತೆಯ ಪಕ್ಕದಲ್ಲಿ ಮಾರ್ತಾ ಇರ್ತಾರೆ. ಅವ್ರದ್ದು ತಪ್ಪು ಅಂತ ಹೇಳ್ತಾ ಇಲ್ಲ. ಕೆಲವು ಸರ್ತಿ ಏನು ಅಂದ್ರೆ, ಈ ಬೇಲದ ಮರ ಕಳಚಿಕೊಂಡಿರ್ಬೇಕು ಬೇಲನ, ಅಂದ್ರೆ ಆ ಬೇಲದ ಹಣ್ಣುಗಳು ಹಣ್ಣಾಗಿ ಭಾರವಾಗಿ ಕೆಳಗಡೆ ಬಿದ್ದಿರ್ಬೇಕು, ಅದನ್ನ ತಂದು ಮಾರಬೇಕು. ಬಟ್ ಎಲ್ಲ ಹಾಗೆ ಮಾಡಲ್ಲ, ಮರ ಹತ್ತಿ ಕಿತ್ಕೊಳ್ತಾರೆ. ಅಂದ್ರೆ ಇನ್ನೂ ಹಣ್ಣಾಗುವ ಪ್ರೋಸೆಸ್ ಅಲ್ಲಿ ಇದ್ದಾಗ್ಲೇ ಕಿತ್ತು ಬಿಡ್ತಾರೆ. ಅದು ವೆಯ್ಟ್ ಇರಲ್ಲ. ನೀವು ಅದನ್ನ ಇಟ್ಕೊಂಡು ನೋಡ್ತಿದ್ದ ಹಾಗೆ ಏನ್ ಇಷ್ಟೊಂದು ಹಗುರವಾಗಿದೆ ಅಂತ. ಬಟ್ ನಮ್ಗೆ ನಾಲೆಡ್ಜ್ ಇಲ್ಲ ಅಂದ್ರೆ ಏನ್ ಮಾಡ್ತೀವಿ, ಎಷ್ಟಪ್ಪ ಇದು 10 ರೂಪಾಯಿ ಒಂದಕ್ಕೆ, ಆಯ್ತು ತಗೋ. ಮನೆಗೆ ಬಂದು ಎಷ್ಟು ದಿನ ಇಟ್ಟರು ಅದು ಹಣ್ಣಾಗಲ್ಲ, ಉಪಯೋಗಕ್ಕೆ ಬರಲ್ಲ. ಸೊ ನೆಕ್ಸ್ಟ್ ಟೈಮ್ ನೀವು ಬೇಲ ತಗೊಳ್ಬೇಕಾದ್ರೆ ಈ 2 ಪಾಯಿಂಟ್ನ ಜ್ಞಾಪಕದಲ್ಲಿ ಇಟ್ಕೊಳ್ಳಿ. ಒಂದು, ಹಣ್ಣು ಭಾರ ಇರಬೇಕು. ಇನ್ನೊಂದು, ಈ ಹಣ್ಣುಗಳು ತೊಟ್ಟು ಕಳಚ್ಕೊಂಡಿರ್ಬೇಕು. ತೊಟ್ಟಿನ ಸಮೇತ ಇದೆ ಅಂದ್ರೆ 100% ಅದನ್ನು ಯಾರೋ ಕಿತ್ತಿದ್ದಾರೆ ಅಂತ. ಮತ್ತದು ನಾವು ಅಪೇಕ್ಷೆ ಪಡುವಷ್ಟು ಎಲ್ಲ ಹಣ್ಣಾಗೋದಿಲ್ಲ ಅದು. ಓಕೆ, ಸೊ ಕೊಂಡ್ಕೋಬೇಕಾದ್ರೆ ಇದನ್ನ ಗಮನಿಸಿ. ಇನ್ನು ಬೇಲ ಉಪಯೋಗಿಸಬೇಕಾದ್ರೆ ಒಂದ್ಸರ್ತಿ ಮೇಲಿಂದ ಹಾಕಿ ಅಲ್ಲೇ ಬಿದ್ರೆ ಅದನ್ನ ಆಗ ನೀಟಾಗಿ ತೆಂಗಿನಕಾಯಿ ಒಡೆಯೋ ಥರಾನೇ ಆ ಬೇಲದ ಚಿಪ್ಪನ್ನು ಒಡೆದು ಒಳಗಡೆ ಬರೋ ತಿರುಳನ್ನ ತೆಗೆದು ಬೆಲ್ಲ, ಏಲಕ್ಕಿ, ನೀರು ಹಾಕಿ ಚೆನ್ನಾಗಿ ಕಿವುಚಿ ಸೋಸಿ ಕುಡೀರಿ. ಹೆಲ್ತ್ ತುಂಬಾ ಒಳ್ಳೇದು, ತುಂಬಾನೇ ಒಳ್ಳೇದು. ಸೊ ಈ ಸರ್ತಿ ಮಾರ್ಕೆಟ್ಗೆ ಹೋದಾಗ ಬೇಲ ಕಂಡರೆ ದಯವಿಟ್ಟು ಪರ್ಚೇಸ್ ಮಾಡಿ. ಬಾಳೆಹಣ್ಣು ಸಿಗುವಷ್ಟು ಸಲೀಸಾಗಿ ಬೇಲ ಸಿಗಲ್ಲ.
ಓಕೆ.